ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಇನ್ನೊಬ್ಬ ಸುಧಾ ವಿಶಾರದರು, ಅವರೂ ಕೂಡ ತೊಂಬತ್ತೆಂಟು ಅಂಕಗಳನ್ನು ಪಡೆದು ಸಮಗ್ರ ನ್ಯಾಯಸುಧೆಯ ಪರೀಕ್ಷೆಯನ್ನು ಕೊಟ್ಟವರು ಪಂಡಿತರಾದ ಅನಿರುದ್ಧಾಚಾರ್ಯರು ಅಂತ ಮುಂಬೈ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿ ಮಾವುಲಿ ಆಚಾರ್ಯ ಹತ್ರ ಈಗ ಬೆಂಗಳೂರಲ್ಲೇ ಸದ್ಯಕ್ಕೆ ಇದ್ದಾರೆ. ವಿಶೇಷವಾದ ಪಾಠ ಪ್ರವಚನ ಮಾಡ್ತಾ ಒಳ್ಳೆ ವಿದ್ವಾಂಸರು ನಮ್ಮ ಅನಿರುದ್ಧಾಚಾರ್ಯರು. ಅವರು ಬಂದು ಒಂದು ಹತ್ತು ನಿಮಿಷಗಳ ಕಾಲ, ಸಮಯ ನಿಜವಾಗ್ಲೂ ಬಹಳ ಕಡಿಮೆ, ಅವ್ರು ಹೇಳಿದಾಗ ಹತ್ತು ನಿಮಿಷ ಯಾವುದಕ್ಕೂ ಸಾಲೋದಿಲ್ಲ, ಆದರೆ ಮುಂದಿನ ಕಾರ್ಯಕ್ರಮ ಆಗಬೇಕಾಗಿದೆ. ಆದ್ದರಿಂದ ಹತ್ತು ನಿಮಿಷದಲ್ಲಿ ಆ ಟೀಕಾಕೃತ್ಪಾದರ ಮಹಿಮೆಯನ್ನ ತಿಳಿಸಿಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಪಿತಾ ಹಿ ಫಣಚ್ಛಾಯ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂಭಜೆ ವಲ್ಲಭಂ ಶ್ರಿಯಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಟೀಕಾಕೃತ್ಪಾದರ ಮಧ್ಯಾರಾಧನಾ ಮಹೋತ್ಸವ. ಟೀಕಾಕೃತ್ಪಾದರ ಆರಾಧನೆಯನ್ನ ಈ ಸ್ಥಳದಲ್ಲಿ ಸ್ವಾಮಿಗಳವರ ಪರಮಾನುಗ್ರಹದಿಂದ, ಆಚಾರ್ಯರ ಪರಮಾನುಗ್ರಹದಿಂದ ನಿತ್ಯದಲ್ಲಿಯೂ ಪಾಠ ಪ್ರವಚನ ರೂಪದಿಂದ ಅವರ ಆರಾಧನೆ ನಿತ್ಯ ನಡೀತಾ ಇದೆ. ಆರಾಧನೆ ಅಂದರೆ ಪಂಚಾಮೃತ, ಅಭಿಷೇಕ, ಅಲಂಕಾರ, ಇದು ಆರಾಧನೆಯ ಒಂದು ಸಾಂಕೇತಿಕ ಅಷ್ಟೇ. ಅದು ಆರಾಧನೆ ಅಂದರೆ ನಮ್ಮ ಗುರುಗಳು ಪೂಜ್ಯ ಮಾಹುಲಿ ಆಚಾರ್ಯರು ಯಾವಾಗಲೂ ಹೇಳ್ತಾ ಇದ್ರು, ತಾಯಿ ತನ್ನ ಸಣ್ಣ ಕೂಸಿಗೆ ಸ್ನಾನಕ್ಕೆ ಹಾಕಿ ಅದಕ್ಕೆ ಎಲ್ಲ ಅಲಂಕಾರ ಮಾಡಿ ತಯಾರು ಮಾಡಿ ಅದನ್ನು ತಾನೇ ತಯಾರು ಮಾಡಿದ ಕೂಸನ್ನು ತಾನೇ ಮುದ್ದಾಡೋದು ಅದು ಹೇಗೋ ಹಾಗೆ ಟೀಕಾಕೃತ್ಪಾದರ ಪಂಕ್ತಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿ, ತಾವು ಹೇಳಿದ ಪಾಠವನ್ನೇ ವಿದ್ಯಾರ್ಥಿಗಳ ಬಾಯಿಂದ ಮತ್ತೆ ಅನುವಾದವನ್ನು ಕೇಳಿ ಸಂತೋಷ ಪಡೋದಿದೆಯಲ್ಲ, ಇದಕ್ಕಿಂತ ಅಲಂಕಾರ ಆರಾಧನೆ ಅಂತನ್ನೋದು ಯಾವುದು ಇಲ್ಲ. ಅದು ಈ ಸ್ಥಳದಲ್ಲಿ ನಿತ್ಯವಾದಲೂ ಅಲಂಕಾರ ಆರಾಧನೆ ನಡೀತಾ ಇದೆ. ಮನುಷ್ಯ ತನ್ನ ಪ್ರತಿ ಹಂತದಲ್ಲೂ ತಾನು ಒಂದೊಂದು ಹೆಸರಿಂದ ಅವನಿಗೆ ಹೆಸರು ಬೀಳ್ತಾ ಹೋಗುತ್ತೆ ಆ ವ್ಯಕ್ತಿಗೆ, ಯಾವುದೇ ವ್ಯಕ್ತಿ ಇರಲಿ. ರಾಘವೇಂದ್ರ ಸ್ವಾಮಿಗಳನ್ನ ಪರಿಮಳಾಚಾರ್ಯರು ಅಂತ ಕರಿತೀವಿ, ವ್ಯಾಸರಾಜರನ್ನ ಚಂದ್ರಿಕಾಚಾರ್ಯರು ಅಂತ ಕರಿತೀವಿ, ಇವರಿಗೆ ಟೀಕಾಚಾರ್ಯರು ಅಂತ ಕರೆಯೋದು.
ದೇವರ ದೇವರ ನಾಮವನ್ನು ಹೇಳಬೇಕಾದಾಗ ಸುಪ್ರಸಿದ್ಧವಾದ ನಾಮ ನೀನ್ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ದಾಸರು ರಚನೆ ಮಾಡಿದಂಥ ಹಾಡು. ಪರಮಾತ್ಮ ನೀನ್ಯಾಕೋ ನಿನ್ನ ಹಂಗೆ ಯಾಕೋ, ನೀನು ಬೇಡ ನನಗೆ, ನಿನ್ನ ನಾಮದ ಬಲ ಹೊಂದಿದ್ರೆ ಸಾಕು, ಎಲ್ಲ ಕಡೆ ಗೆದ್ದು ಬರ್ತೇನೆ ಅಂತ ದಾಸರು ಪರಮಾತ್ಮನನ್ನ ಕೊಂಡಾಡ್ತಾರೆ. ದಾಸರು ಪರಮಾತ್ಮನನ್ನ ಕೊಂಡಾಡಿದ ಅರ್ಥಕ್ಕೆ ತಾತ್ಪರ್ಯ ಪರಮಾತ್ಮ ಬೇಡ ಅಂತ ಅರ್ಥ ಅಲ್ಲ, ಪರಮಾತ್ಮನ ತನಕ ಹೋಗೋದೇ ಬೇಡ, ಪರಮಾತ್ಮನ ನಾಮಸ್ಮರಣೆಯೇ ಸಾಕು ನಮ್ಮ ಸಂಸಾರ ಮೋಚನೆಗೆ ಅಂತ ನಾವು ಪದ್ಯದಲ್ಲಿ ಕೇಳ್ತೇವೆ. ಹಾಗೆ ಟೀಕಾಕೃತ್ಪಾದರನ್ನ ನಾವು ಇವತ್ತು ಜಗತ್ತಿನಲ್ಲಿ ಅವರನ್ನ ಜ್ಞಾನವನ್ನು ಮಾಡಿಕೊಂಡಿದ್ದು ಅವರ ವೃಂದಾವನ ದರ್ಶನ, ಅವರು ಈಗ ಇಲ್ಲ, ಆದರೆ ಅವರ ಕೃತಿಗಳಿಂದ ಅವರ ದರ್ಶನವನ್ನು ನಾವು ಮಾಡಿಕೊಂಡಿದ್ದೇವೆ. ಆ ವ್ಯಕ್ತಿಗೆ ಜಯತೀರ್ಥರು ಅಂತ ನಾವು ಯಾರೂ ಕರೆಯೋದೇ ಇಲ್ಲ, ಟೀಕಾರಾಯರು ಟೀಕಾರಾಯರು ಅಂತೇ ಕರೆಯೋದು. ಯಸ್ಯ ವಾಕ್ ಕಾಮಧೇನುರ್ನಃ. ಬೇರೆ ಬೇರೆ ಯತಿಗಳ ಚರಿತ್ರೆಯನ್ನು ಹೇಳಬೇಕಾದಾಗ ರಾಘವೇಂದ್ರ ಸ್ವಾಮಿಗಳಿಗೆ ಕಲ್ಪವೃಕ್ಷ ಕಾಮಧೇನು ಅಂತ ಕರಿತೀವಿ. ಕಲ್ಪವೃಕ್ಷ ಕಾಮಧೇನುಗಳು ಏನು ಕೇಳಿದ್ದನ್ನು ಕೊಡ್ತಾರೆ. ಆದರೆ ಪರಮಾತ್ಮನಿಗೆ ಹೇಗೆ ನಾವು ನೀನ್ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ಹೇಳ್ತೇವಲ್ಲ, ಹಾಗೆ ಟೀಕಾಕೃತ್ಪಾದರಿಗೆ ನೀನ್ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ವಾಕ್ಯದ ಬಲ ಹೊಂದಿದ್ದರೆ ಸಾಕು. ಟೀಕಾಕೃತ್ಪಾದರಿಗೆ ನೀನ್ಯಾಕೋ ನಿನ್ನ ಹಂಗೆ ಯಾಕೋ. ವ್ಯಾಸರಾಜರು, ಶ್ರೀಪಾದರಾಜರು, ರಾಘವೇಂದ್ರ ತೀರ್ಥರು, ರಘುತ್ತಮ ತೀರ್ಥರು ಇವರೆಲ್ಲರೂ ಏನು ಮಾಡಿದರು? ಟೀಕಾರಾಯರನ್ನು ಆಶ್ರಯಿಸಿದರು. ಟೀಕಾರಾಯರನ್ನು ಆಶ್ರಯಿಸಿದ್ರು ಅಂದ್ರೆ ಏನು? ಟೀಕಾರಾಯರ ವಾಕ್ಯಗಳನ್ನು ಆಶ್ರಯಿಸಿಕೊಂಡ್ರು. ಚಂದ್ರಿಕಾ ಗ್ರಂಥದಲ್ಲಿ ವ್ಯಾಸರಾಜರು ಟೀಕಾಕೃತ್ಪಾದರ ಒಂದೊಂದು ಶಬ್ದಗಳನ್ನು ತೆಗೆದುಕೊಂಡು ಅಧಿಕರಣ ರಚನೆಯನ್ನು ಮಾಡ್ತಾರೆ. ನೀನ್ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ವಾಕ್ಯದ ಬಲ ಹೊಂದಿದ್ದರೆ ಸಾಕು. ಟೀಕಾಕೃತ್ಪಾದರ ಒಂದೊಂದು ವಾಕ್ಯವೇ ನಮಗೆ ಬಲ. ಟೀಕಾ ಮತ್ತೆ ಟೀಕಾಕೃತ್ಪಾದರ ಯಾವ ಒಂದು ಗ್ರಂಥದಲ್ಲಿಯೂ ಕೂಡ ಪ್ರಕರಣ ಗ್ರಂಥವನ್ನು ಆರಂಭ ಮಾಡಿಕೊಂಡು ದೊಡ್ಡ ಗ್ರಂಥ ತತ್ವಪ್ರಕಾಶಿಕ, ಶ್ರೀಮನ್ ನ್ಯಾಯಸುಧಾ, ಯಾವ ಗ್ರಂಥದಲ್ಲಿಯೂ ಕೂಡ ಯಾವ ವಿಚಾರವನ್ನು ಕೇವಲ ಸ್ಪರ್ಶ ಮಾಡಿ ಹೋಗಿದ್ದಾರೆ ಅಂತ ಆಗೋದಿಲ್ಲ. ಎಲ್ಲದಕ್ಕೂ ಒಂದು ನಿರ್ಣಯವನ್ನು ಕೊಟ್ಟು ಪ್ರಮಾಣವನ್ನು ಕೊಟ್ಟು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಹೋಗ್ತಾರೆ. ಉದಾಹರಣೆಗೆ ಹೇಳ್ತೇನಷ್ಟೇ, ತೃತೀಯ ಅಧ್ಯಾಯದಲ್ಲಿ ವಿದ್ಯಾಧಿಕರಣ ಬರ್ತದೆ. ವಿದ್ಯಾಧಿಕರಣದಲ್ಲಿ ಹದಿನಾಲ್ಕು ಹದಿನೈದು ಮತಗಳ ನಿರಾಕರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಭಾಟ್ಟರ ಮತವ ನಿರಾಕರಣೆ ಮಾಡಬೇಕಾದಾಗ ಅವರು ಹೇಳೋದು ಹೇಗೆ, ಎಲ್ಲ ಕರ್ಮಗಳನ್ನು ಭೋಗ ಮಾಡಿಕೊಂಡೇ ನಾಶ ಮಾಡಬೇಕು, ಭೋಗ ಮಾಡದೆ ಕರ್ಮಗಳ ನಾಶವಾಗೋದಿಲ್ಲ ಅನ್ನುವಂಥ ಒಂದು ಪ್ರಸಂಗ ಬರ್ತದೆ. ಆಗ ಅಲ್ಲಿ ಅನುಮಾನ ಪ್ರಕ್ರಿಯೆಗಳೆಲ್ಲ ಇದೆ. ಅಲ್ಲಿ ಹೇಳಬೇಕಾದಾಗ ಶ್ರೀಮದಾಚಾರ್ಯರ ಅಪೂರ್ವ ಸಿದ್ಧಾಂತವನ್ನು ನಮಗೆ ತೋರಿಸ್ಕೊಡ್ತಾರೆ. ಇವತ್ತು ನಾವೆಲ್ಲ ಅಂತೇವೆ, ಯಾಕೆ ದೊಡ್ಡವರು ನಮಸ್ಕಾರ ಮಾಡಬೇಕು, ಯಾಕೆ ಗುರುಗಳ ನಮಸ್ಕಾರ ಮಾಡಬೇಕು, ಗುರುಗಳು ಹೇಳಿದ ಮಾತನ್ನು ಯಾಕೆ ಕೇಳಬೇಕು? ಅಲ್ಲಿ ಒಂದು ಪ್ರಮೇಯವನ್ನು ಹೇಳ್ತಾರೆ ಶ್ರೀ ಟೀಕಾಕೃತ್ಪಾದರು. ನೀನು ಕರ್ಮಗಳನ್ನು ಮಾಡಿದ್ದಿ, ತಪ್ಪನ್ನು ಮಾಡಿದ್ದಿ, ಆ ತಪ್ಪನ್ನು ಮಾಡಿದ್ದಕ್ಕೆ ಏನು ಫಲ ಇದೆ, ಆ ಫಲವನ್ನು ನೀನು ತಿಂದೇ ಅನುಭವಿಸಬೇಕು ಅಥವಾ ಹಾಗೇ ಕರ್ಮಗಳನ್ನು ಕ್ಷಯ ಮಾಡಿಕೊಳ್ಳಬಹುದಾ ಅಂತ ಪ್ರಸಂಗ ಬಂದಾಗ ಟೀಕಾಕೃತ್ಪಾದರು ಹೇಳ್ತಾರೆ, ಮಹಾನುಭಾವರ ಅನುಗ್ರಹದಿಂದ ವಿನಷ್ಟವಾದ ಕರ್ಮ ಇದೆಯಲ್ಲಪ್ಪ, ಅದಕ್ಕೇನು ಗತಿ ಹೇಳ್ತಿ? ಎಲ್ಲ ಕರ್ಮವನ್ನ ಭೋಗ ಮಾಡಿಕೊಂಡೇ ನಾಶ ಮಾಡಬೇಕು ಅಂತ ಹೇಳುವಂತಹ ನಿನಗೆ ನಾನು ಕೇಳ್ತೇನೆ, ತಪ್ಪು ಮಾಡಿದ್ದೇನೆ, ಗುರುಗಳ ಕಾಲಿಗೆ ಬಿದ್ದೆ, ಗುರುಗಳು ಅನುಗ್ರಹ ಮಾಡಿದ್ರು, ಅಲ್ಲಿ ಭೋಗದ ಪ್ರಸಕ್ತಿ ಇಲ್ಲ, ಕೇವಲ ಅನುಗ್ರಹ. ಆ ಅನುಗ್ರಹದಿಂದಲೇ ಕರ್ಮಗಳ ಕ್ಷಯವಾಗ್ತಾ ಇದೆಯಲ್ಲ, ಅದಕ್ಕೇನು ಉತ್ತರ ಕೊಡ್ತೀಯಾ? ಇದು ಅಲ್ಲಿ ಪ್ರಸಂಗ ಬಂತು. ಶ್ರೀಮದ ಟೀಕಾಕೃತ್ಪಾದರು ಈ ಸ್ಥಳದಲ್ಲಿ ವಿಚಾರವನ್ನು ಕೊಡ್ತಾರೆ, ಮುಂದೆ ಹೋಗಿಬಿಡ್ತಾರೆ. ಆದರೆ ಅಲ್ಲಿ ಸೂಚನೀಯವಾದ ಅರ್ಥ ಏನು ಅಂದರೆ, ನಮ್ಮ ಶ್ರೀಮದಾಚಾರ್ಯರ ಸಿದ್ಧಾಂತದಲ್ಲಿ ಗುರುಗಳಿಗೆ, ಮಹಾನುಭಾವರಿಗೆ, ಅಪರೋಕ್ಷ ಜ್ಞಾನಿಗಳಿಗೆ ಇರುವ ಸ್ಥಾನ ಎಂತಹದ್ದು. ಮಹಾನುಭಾವರು ತಾವು ತಲೆ ಮೇಲೆ ಕೈಯನ್ನು ಇಟ್ಟು ಅನುಗ್ರಹೋನ್ಮುಖವಾಗಿ ಪ್ರಸಾದವನ್ನು ಕರುಣೆ ಮಾಡಿದರೆ ಸಾಕು, ನಮ್ಮ ಕರ್ಮಗಳ ನಷ್ಟವಾಗತ್ತೆ, ಪ್ರಾರಬ್ಧ ಕರ್ಮ ನಷ್ಟವಾಗತ್ತೆ, ನಮ್ಮ ದುರಿತ ಕ್ಷಯವಾಗತ್ತೆ. ಹೀಗಾಗಿಯೇ ನಮ್ಮ ಸಿದ್ಧಾಂತದಲ್ಲಿ ಗುರುಗಳಿಗೆ ಆ ಸ್ಥಾನವನ್ನು ಕೊಟ್ಟಿದ್ದು. ಆನಂದಮಯಾಧಿಕರಣ ಬೇಕಾದಷ್ಟು ಪ್ರತಿಯೊಂದು ಅಧಿಕರಣದಲ್ಲಿ ತೋರಿಸಬಹುದು. ಆನಂದಮಯಾಧಿಕರಣ, ಆನಂದಮಯಾಧಿಕರಣದಲ್ಲಿ ಶ್ರುತಿಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಟೀಕಾಕೃತ್ಪಾದರು. ಶ್ರುತಿಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾದಾಗ ಅಲ್ಲಿ ಶ್ರೀಮನ್ಯಾಯಸುಧಾ ಗ್ರಂಥ ದೊಡ್ಡ ಪ್ರಮಾಣ ಗ್ರಂಥ. ಆ ಪ್ರಮಾಣ ಗ್ರಂಥದಲ್ಲಿ ಪ್ರಮೇಯವನ್ನು ತೆಗೆದುಕೊಡ್ತಾರೆ. ಸೋಷ್ಟುತೆ ಸರ್ವಾನ್ ಕಾಮಾನ್ ಸಹ ಯೋ ವೇದ ನಿಹಿತಂ ಗುಹಾಯಾಮ್. ಪರಮಾತ್ಮ ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ. ಆ ಪರಮಾತ್ಮ ಭಕ್ತರಿಗೆ ಅನುಗ್ರಹೋನ್ಮುಖವಾಗಿ ಭಕ್ತರ ಮೇಲೆ ಅನುಕಂಪೆಯಿಂದ ಹೃದಯ ಗುಹೆಯಲ್ಲಿ ತಾನು ಇರ್ತಾನೆ. ಆ ಪರಮಾತ್ಮನ ಜ್ಞಾನವನ್ನು ಮಾಡಿಕೊಳ್ಳಿ. ಆ ಪರಮಾತ್ಮನ ಜ್ಞಾನ ಮಾಡಿಕೊಳ್ಳಿಕ್ಕೆ ಏನು ಬೇಕು ಆ ಸಾಧನೆಗಳನ್ನು ಹೇಳ್ತಾರೆ. ಆವೆಲ್ಲ ಪ್ರಸಕ್ತಿ ಅಲ್ಲಿ ಇಲ್ಲ. ಶ್ರೀಮದಾಚಾರ್ಯರ ವಾಕ್ಯಗಳಿಗೆ ಆ ಪ್ರಸಕ್ತಿಯನ್ನು ತಂದು ಟೀಕಾಕೃತ್ಪಾದರು ನಮಗೆ ತೋರಿಸಿಕೊಡ್ತಾರೆ.
ಶ್ರೀ ಟೀಕಾಕೃತ್ಪಾದರ ಒಂದೊಂದು ಪಂಕ್ತಿಗಳನ್ನು ತೆಗೆದುಕೊಂಡು ವ್ಯಾಸರಾಜಾದಿ ಮಹಾನುಭಾವರು ತಮ್ಮ ಗ್ರಂಥವನ್ನು ನಿರ್ಮಾಣ ಮಾಡ್ತಾರೆ. ಇವತ್ತು ಯಾವ ದೊಡ್ಡ ಚಂದ್ರಿಕಾ ಗ್ರಂಥ ಇದೆ, ತತ್ವಪ್ರಕಾಶಿಕಕ್ಕೆ ವ್ಯಾಖ್ಯಾನ ರೂಪವಾದದ್ದು. ಆ ತತ್ವಪ್ರಕಾಶಿಕಕ್ಕೆ ವ್ಯಾಖ್ಯಾನ ರೂಪವಾಗಿರ್ತಕ್ಕಂಥ ಈ ಗ್ರಂಥಕ್ಕೆ ಮೂಲ ಆಕಾರ ಟೀಕಾಕೃತ್ಪಾದರ ಗ್ರಂಥ. ಶ್ರೀಮದಾಚಾರ್ಯರು ಸುಧಾ ಗ್ರಂಥದಲ್ಲಿ ಪ್ರಾಮಾಣ್ಯವನ್ನು ಸಾಧನೆ ಮಾಡೋದಕ್ಕೋಸ್ಕರವಾಗಿ ಆಪ್ತವಾಕ್ಯತ್ವವನ್ನು ಹೇಳ್ತಾರೆ. ತ್ರಿವಿಧ ಪ್ರಾಮಾಣ್ಯ ಹೇಳಿ ಪರಪ್ರಾಮಾಣ್ಯವನ್ನು ಹೇಳೋದಕ್ಕೋಸ್ಕರವಾಗಿ ಶ್ರುತಿ ಮೂಲ, ಯುಕ್ತಿ ಮೂಲ ಅಂತ ಶಬ್ದಗಳನ್ನು ಆಡಿ ಶ್ರೀಮದಾಚಾರ್ಯರು ಮುಂದೆ ಹೋಗಿಬಿಡ್ತಾರೆ. ಶ್ರುತಿ ಮೂಲ ಅಂದ್ರೆ ಏನು? ಇವತ್ತು ಒಬ್ಬ ಒಂದು ನಾಟಕವನ್ನು ಮಾಡಿದ, ಈ ನಾಟಕಕ್ಕೆ ಮೂಲ ಏನು ಅಂದ್ರೆ ಈ ಕಾದಂಬರಿ ಮೂಲ. ಮೂಲ ಅಂದ್ರೆ ಏನು? ಆ ಕಾದಂಬರಿಯಲ್ಲಿ ಯಾರೋ ಬರೆದಿದ್ದಾರೆ, ಅದನ್ನು ನೋಡಿ ಇನ್ಸ್ಪೈರ್ ಆಗಿ ಅದನ್ನು ಜನರಿಗೆ ಮುಟ್ಟಿಸಬೇಕು ಅಂತ ಈ ನಾಟಕ ರೂಪದಿಂದ ನಾನು ತೋರಿಸಿದ್ದೇನೆ. ಹಾಗಾದರೆ ವೇದವ್ಯಾಸ ದೇವರು ಈ ಸೂತ್ರಗಳನ್ನು ರಚನೆ ಮಾಡಿದ್ದು ಶ್ರುತಿ ಮೂಲ, ಯುಕ್ತಿ ಮೂಲ ಅಂದ್ರೆ ಏನು? ವೇದವ್ಯಾಸ ದೇವರು ಶ್ರೀಮದಾಚಾರ್ಯ ಹೇಳಿದಾರಲ್ಲ, ಶ್ರೀಮದಾಚಾರ್ಯ ಸ್ಪಷ್ಟವಾಗಿ ತಮ್ಮ ಅನುವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ, ಈ ಯಾವ ವೇದವ್ಯಾಸ ದೇವರು ಐದು ನೂರ ಅರವತ್ನಾಲ್ಕು ಸೂತ್ರಗಳನ್ನು ರಚನೆ ಮಾಡಿದ್ದಾರೆ, ಇವೆಲ್ಲವೂ ಕೂಡ ಶ್ರುತಿ ಮೂಲವಾದದ್ದು. ಅಂದ್ರೆ ವೇದವ್ಯಾಸ ದೇವರಿಗೆ ಮೂಲ ಆಕಾರ ಯಾವುದು? ಶ್ರುತಿಗಳು. ಯುಕ್ತಿ ಮೂಲಕವಾಗಿದೆ ಅಂದ್ರೆ ಮೂಲ ಆಕಾರ ಯಾವುದು? ಯುಕ್ತಿಗಳು. ಅಂದ್ರೆ ವೇದವ್ಯಾಸ ದೇವರು, ಸರ್ವಜ್ಞರಾದ ವೇದವ್ಯಾಸ ದೇವರು ತಾವು ಈ ಗ್ರಂಥವನ್ನು ಬರಿಬೇಕಾದಾಗ ಶ್ರುತಿಯನ್ನ ಓದಬೇಕಾಗಿ ಬಂತು, ಯುಕ್ತಿಗಳನ್ನ ಚಾಲನೆ ಮಾಡಬೇಕಾಗಿ ಬಂತು. ಆಗ ಅವರಿಗೆ ಸಿಕ್ಕ ಸೂತ್ರಗಳು ಇವುಗಳು. ಈ ಇಷ್ಟು ಅರ್ಥ ನಮಗೆ ಬರ್ತದೆ ಅಲ್ಲಿ. ಆದರೆ ಸರ್ವಜ್ಞತಮನಾದ ಪರಮಾತ್ಮನ ಅವತಾರ ಪುರುಷರಾದ ವೇದವ್ಯಾಸ ದೇವರಿಗೆ ಯಾ ಶ್ರುತಿಗಳನ್ನ, ಯಾವ ಶ್ರುತಿಗಳು ಪರಮಾತ್ಮ ಪರಮಾತ್ಮನ ಗುಣಗಳು ಅನಂತ ಗುಣಗಳು, ಆ ಗುಣಗಳನ್ನು ಹೇಳಲಿಕ್ಕೆ ಹೊಂಟಿದೆ ಶ್ರುತಿಗಳು. ಪರಮಾತ್ಮ ಮುಂದೆ ಹೋಗಿಬಿಡ್ತಾನೆ, ಶ್ರುತಿಗಳು ಹಿಂದೆ ಉಳಿದು ಬಿಡ್ತದೆ. ಅನಂತ ಶ್ರುತಿಗಳಿಗೂ ಪರಮಾತ್ಮನ ಎಲ್ಲ ಗುಣಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅಂತಹ ಶ್ರುತಿಗಳನ್ನ ಪರಮಾತ್ಮ ಅವಲಂಬಿಸಿದ್ದಾನೆ, ಅವಲಂಬಿಸಿ ಈ ಸೂತ್ರ ರಚನೆ ಮಾಡಿದ್ದಾನೆ ಅಂತಂದ್ರೆ ಪರಮಾತ್ಮನಿಗೆ ಎಲ್ಲಿ ಸರ್ವಜ್ಞತ್ವ ಉಳಿತು? ಉಳಿಯಲಿಲ್ಲ ಪರಮಾತ್ಮನಿಗೆ. ಟೀಕಾಕೃತ್ಪಾದರು ಹೇಳ್ತಾರೆ, ಹಾಗಲ್ಲ, ಶ್ರುತಿ ಮೂಲ ಅಂದ್ರೆ ಶ್ರುತಿ ಸಂವಾದ ಅಂತ ಅರ್ಥ, ಯುಕ್ತಿ ಮೂಲ ಅಂದ್ರೆ ಯುಕ್ತಿ ಸಂವಾದ ಅಂತ ಅರ್ಥ. ಅಲ್ಲಾಚಾರ್ಯ, ಮೂಲ ಶಬ್ದಕ್ಕೂ ಸಂವಾದಕ್ಕೂ ಏನ್ರಿ ವ್ಯತ್ಯಾಸ? ವ್ಯತ್ಯಾಸ ಇದೆ. ಮೂಲ ಅನ್ನುವ ಶಬ್ದ ಅದನ್ನ ನೋಡಿ ಓದಿ ತಿಳಿದುಕೊಂಡು ಬರೆದಾಗ ಅದು ನನಗೆ ಮೂಲ ಅಂತಾಗತ್ತೆ. ಸಂವಾದ ಅಂದ್ರೇನು? ಸಂವಾದ ಅಂದ್ರೇನು? ಇವತ್ತಿಲ್ಲಿ ಪ್ರವಚನ ಆಯಿತು, ಸಂಜೆ ಮನೆಗೆ ಹೋದ್ವಿ, ಯಾರೋ ಇಬ್ಬರು ಭೇಟಿಯಾದರು, ಒಬ್ಬರು ಹೇಳ್ತಾರೆ ಬೆಳಗ್ಗೆ ಪ್ರವಚನ ಆಯಿತು, ಇನ್ನೊಬ್ರು ಹೇಳ್ತಾರೆ ಹೌದೌದು ನಾನು ಇದ್ದೆ ಪ್ರವಚನಕ್ಕೆ, ಪ್ರವಚನ ಆಯಿತು. ಇದು ಸಂವಾದ. ನಾನು ಹೇಳಿದ ವಿಷಯಕ್ಕೆ ಇನ್ನೊಬ್ಬರು ಅದಕ್ಕೆ ಸರಿತೂಗುವ ಹಾಗೆ ಅದೇ ವಿಷಯವನ್ನು ಹೇಳಿದ್ರೆ ಸಂವಾದ ಅಂತ ಆಗತ್ತೆ.
ಶ್ರೀಮದಾಚಾರ್ಯ ಟೀಕಾಕೃತ್ಪಾದರು ಹೇಳ್ತಾರೆ, ಶ್ರೀಮದಾಚಾರ್ಯರ ವಾಕ್ಯಕ್ಕೆ ಅಭಿಪ್ರಾಯ ಏನು ಅಂತಂದ್ರೆ, ಶ್ರುತಿಗಳು ಏನು ಹೇಳುತ್ತಲ್ಲಪ್ಪ ಅದಕ್ಕೆ ಸಮ್ಮತವಾದದ್ದು ಈ ಶಾಸ್ತ್ರ ಅಂತ ಶ್ರೀಮದಾಚಾರ್ಯರಿಗೆ ಅಭಿಪ್ರಾಯವೇ ಹೊರತು ಅದನ್ನು ನೋಡಿ ಓದಿ ಬಾಯ್ಪಾಟ್ ಮಾಡು ತಿಳ್ಕೊಂಡು ಪಾಠ ಹೇಳಿಸ್ಕೊಂಡು ಬಂದು ವೇದವ್ಯಾಸ ರಚನೆ ಮಾಡಿದ್ದಾರೆ ಅಂತ ಅರ್ಥ ಅಲ್ಲ. ಹಾಗಾದರೆ ಶ್ರೀಮದಾಚಾರ್ಯ ಶ್ರುತಿ ಮೂಲ ಅನ್ನೋ ಬದಲು ಶ್ರುತಿ ಸಂವಾದ ಅಂತ ಇಟ್ಟುಬಿಟ್ಟಿದ್ರೆ ನಮ್ಗೆ ಈ ಪ್ರಶ್ನೆ ಇರ್ತಿರ್ವಲ್ಲ ಆಚಾರ್ಯರೇ. ಅವರಂತಾರೆ, ಶ್ರುತಿ ಸಂವಾದ ಅಂತ ಶ್ರೀಮದಾಚಾರ್ಯ ಇಟ್ಟುಬಿಟ್ಟಿದ್ರೆ ಅವಾಗೇನಾಗ್ತಿತ್ತು ನಮ್ಮ ಬುದ್ಧಿಗೆ? ವೇದವ್ಯಾಸ ದೇವರು ಸೂತ್ರಗಳನ್ನ ಬರೆಯೋ ಹಾಗೆ ಬರೆದಿದ್ದಾರೆ, ಶ್ರುತಿಗಳು ತಾವು ಹೇಳೋ ಹಾಗೆ ಹೇಳಿದೆ, ಎರಡಕ್ಕೂ ಎಲ್ಲೋ ಒಂದ್ ಕಡೆ ಗಂಗಾ ಸಂಗಮ ಆದ ಹಾಗೆ ಸುಮ್ಮನೆ ಕೋಇನ್ಸಿಡೆಂಟ್ ಆಗಿ ಟ್ಯಾಲಿ ಆಯಿತು ಅಂತ ನಾವು ತಿಳ್ಕೋತೇವೆ. ಯಾದೃಚ್ಛಿಕವಾದ ಸಂವಾದ ಅಂತ ಆಗತ್ತೆ ತಥಾ ಹಾಗೆ ತಿಳ್ಕೋಬೇಡಿ. ಶ್ರೀಮದಾಚಾರ್ಯರು ಕೇರ್ಫುಲ್ ಆಗಿ ಆ ಶಬ್ದವನ್ನು ಆಡ್ತಾರೆ. ಆ ಶಬ್ದ ಇಟ್ಟಿರಬೇಕು, ಆ ಶಬ್ದದ ಅರ್ಥ ಬಂದಿರಬಾರ್ದು, ಅಭಿಪ್ರಾಯ ಮಾತ್ರ ಅದಿರ್ಬೇಕು ನಮಗೆ. ಇದನ್ನು ಸೂಚನೆ ಮಾಡಿಕೊಟ್ಟವ್ರು ಯಾರು? ಟೀಕಾಕೃತ್ಪಾದರು. ಇದು ಪ್ರತಿ ಅನುವ್ಯಾಖ್ಯಾನದಲ್ಲೂ ಇದೆ ಹೀಗೆ. ಪ್ರತಿ ಅನುವ್ಯಾಖ್ಯಾನದಲ್ಲಿಯೂ ಕೂಡ ಒಂದೊಂದು ಶಬ್ದಕ್ಕೆ ಹೀಗೆ ಯಾಕೆ ಹೀಗೆ ಅರ್ಥ ಮಾಡಿದ್ರು, ಹೀಗೆ ಅರ್ಥ ಮಾಡದೇ ಇದ್ರೆ ಏನಾಗ್ತಿತ್ತು, ಹೀಗೆ ಟೀಕಾಕೃತ್ಪಾದರ ಒಂದು ದೊಡ್ಡ ವೈಶಿಷ್ಟ್ಯ ನಮ್ಮ ಸಿದ್ಧಾಂತದ್ದು ಅಂತಂದ್ರೆ, ಶ್ರೀಮದಾಚಾರ್ಯರ ಸಿದ್ಧಾಂತ ಮಧ್ವ ಸಿದ್ಧಾಂತದ ವೈಶಿಷ್ಟ್ಯ ಏನು ಅಂತಂದ್ರೆ, ಟೀಕಾಕೃತ್ಪಾದರು ಹಾಕಿಕೊಟ್ಟ ಹಾದಿಯನ್ನ ಯಾರೂ ಬಿಡ್ಲಿಲ್ಲ, ಯಾರೂ ಡೈವರ್ಟ್ ಮಾಡಲಿಲ್ಲ. ಡೈವರ್ಟೇ ಮಾಡಲಿಲ್ಲ ಅಂದ್ರೆ ಅದಕ್ಕೆ ಎದುರಾಗಿ ಆಕ್ಷೇಪವನ್ನು ಮಾಡಿಕೊಳ್ಳುವ ಪ್ರಸಕ್ತಿ ಇಲ್ಲವೇ ಇಲ್ಲ. ಟೀಕಾಕೃತ್ಪಾದರು ಹೇಳಿದ ಮತ್ತೆ ಬಂದ ಶ್ರೀಪಾದರಾಜರಾಗಲಿ, ವ್ಯಾಸರಾಜರಾಗಲಿ, ರಾಘವೇಂದ್ರ ಸ್ವಾಮಿಗಳಾಗಲಿ, ವಾದಿರಾಜರಾಗಲಿ ಯಾರೂ ಏನೋ ಅಲ್ಪಮತಿಗಳಿದ್ರು ಅವರು ಹೀಗಾಗಿ ಬಹಳ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಲಿಲ್ಲ ಅಂತ ಅರ್ಥ ಅಲ್ಲ. ಎಲ್ಲ ಮಹಾಮಹಾ ಅಪರೋಕ್ಷ ಜ್ಞಾನಿಗಳು, ಅಂತಹ ಶಾಪಾನುಗ್ರಹ ಸಮರ್ಥರಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ರೂ ಕೂಡ ಶ್ರೀಮದಾಚ ಟೀಕಾಕೃತ್ಪಾದರ ಯಾವ ಪ್ರಕರಣ ಗ್ರಂಥಗಳಿದೆ ಆ ಪ್ರಕರಣ ಗ್ರಂಥಗಳನ್ನು ಹಿಡಿದುಕೊಂಡು ಸುಧಾ ಗ್ರಂಥ ಮೇರುಕೃತಿಯವರೆಗೆ ಎಲ್ಲೂ ತಾವು ಒಂದು ತಮ್ಮ ವಿಷಯವನ್ನು ಸೇರಿಸದೇನೆ ಕೇವಲ ಟೀಕಾಕೃತ್ಪಾದರ ವಾಕ್ಯಗಳನ್ನು ಇಟ್ಟುಕೊಂಡು ಅದಕ್ಕೆ ವ್ಯಾಖ್ಯಾನ ಮಾಡ್ತಾ ಹೋಗ್ತಾರೆ. ಯಾವ ಟೀಕಾಕೃತ್ಪಾದರ ವಾಕ್ಯಗಳಿದೆ, ಗ್ರಂಥಗಳಿದೆ, ಅದು ನಮ್ಮ ಮಧ್ವ ಸಿದ್ಧಾಂತಕ್ಕೆ ಟೆಕ್ಸ್ಟ್ ಬುಕ್ ಆಯಿತು. ಟೆಕ್ಸ್ಟ್ ಬುಕ್ ಇವತ್ತು ನಾವು ಲೌಕಿಕದಲ್ಲಿ ನೋಡ್ತಾ ಇರ್ತೀವಿ. ಟೆಕ್ಸ್ಟ್ ಬುಕ್ ನಾನು ಓದ್ಬೇಕಾದಾಗ ಬೇರೆ, ನನ್ನ ಮಕ್ಕಳು ಓದ್ಬೇಕಾದಾಗ ಬೇರೆ. ಹಾಗೆ ಯಾರೋ ನಮ್ಮ ಗುರುಗಳು ಸುಧಾಮಂಗಳ ಮಾಡಿದಾಗ ಅವಾಗ ಬೇರೆ ಗ್ರಂಥದ ಮಂಗಳ ಮಾಡಿ ಪಂಡಿತರು, ಈಗ ಬೇರೆ ಗ್ರಂಥದವನ್ನು ಮಂಗಳ ಮಾಡಿ ಪಂಡಿತರು. ಹಾಗೆ ನಮ್ಮಲ್ಲಿಲ್ಲ. ಯಾವಾಗ ಶ್ರೀಮದ ಟೀಕಾಕೃತ್ಪಾದರು ಸುಧಾ ಗ್ರಂಥ ರಚನೆ ಮಾಡಿದ್ರು, ಅಲ್ಲಿಂದ ಇಲ್ಲಿವರೆಗೆ ಸುಧಾ ಗ್ರಂಥವೇ ಕಡೆಯದು, ಸುಧಾ ಗ್ರಂಥವೇ ಅಲ್ಟಿಮೇಟ್ ಆಗಿ ಕಡೆಗೆ ನಿಂತ್ಕೋತು. ನಮ್ಮಲ್ಲಿ ತಮಾಷೆ ಕೇಳ್ತಿದ್ರು, ಟೀಕಾರಾಯರು ಪಂಡಿತರ ಅಂತ ಕೇಳ್ತಿದ್ರು. ಟೀಕಾರಾಯರು ಪಂಡಿತರ ಏನು ಕೇಳೋದಿದೆ, ಪಂಡಿತರೇ ಅಲ್ಲ, ಮತ್ತೆ ಸುಧಾಮಂಗಳ ಆಗಿಲ್ವಲ್ಲ, ಆಗಿದೆಯೋ ಇಲ್ಲೋ ಟೀಕಾರಾಯರದು? ಟೀಕಾರಾಯರು ಸುಧಾಮಂಗಳ ಆಗಿದೆಯೋ ಇಲ್ಲೋ? ಸುಧಾಮಂಗಳ ಆದ್ರೆ ಪಂಡಿತರು, ಆಗಿಲ್ಲ ಅಂದ್ರೆ ಪಂಡಿತರಲ್ಲ.
ಟೀಕಾರಾಯರು ಸುಧಾ ಬರೆಯೋ ತನಕ ಸುಧಾ ಗ್ರಂಥ ಇಲ್ಲ, ಅವ್ರು ಸುಧಾ ಪಂಡಿತರಾಗಲ್ಲ. ಪಂಡಿತರಾದ್ಮೇಲೆ ಹೇಗೆ ಹೇಳ್ತೀರಿ? ಹೀಗೆ ತಮಾಷೆ ಮಾಡ್ತಿದ್ರು. ಹಾಗೆ ಟೀಕಾಕೃತ್ಪಾದರ ಒಂದೊಂದು ಗ್ರಂಥಗಳೂ ಕೂಡ ನಮಗೆ, ಅದಕ್ಕೆ ನಾನು ಮೊದಲಿಗೆ ಹೇಳಿದೆ, ನೀನ್ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಹಾಗೆ ಟೀಕಾಕೃತ್ಪಾದರಿಗೆ ಎಲ್ಲ ಯತಿಗಳು, ಅನೇಕ ಶ್ಲೋಕಗಳಿದೆ. ಆದರೆ ನಾವೆಲ್ಲರೂ ಟೀಕಾರಾಯ ಸ್ತೋತ್ರ ಅಂದ ತಕ್ಷಣ ಪಟಕ್ಕಂತ ನಮ್ಮ ಬಾಯಲ್ಲಿ ಬರೋದು ಯಸ್ಯವಾ ಕಾಮಧೇನುರ್ನಃ ಚಿತ್ರೈ ಪದೇಶ ಗಂಭೀರೆ. ಯಾವುದೇ ಮಠಗಳಲ್ಲಿ ಹೋಗ್ರಿ, ಯಾವುದೇ ಸಮಾರಂಭ ಇರಲಿ, ಊಟಕ್ಕೆ ಕೂಡಬೇಕಾದಾಗ, ಮಂಗಳಾಚರಣೆ ಮಾಡಬೇಕಾದಾಗ ಮೊದಲಿಗೆ ಬರೋದು ಯಸ್ಯವಾ ಕಾಮಧೇನುರ್ನಃ, ಯಸ್ಯವಾ ಕಾಮಧೇನುರ್ನಃ. ಟೀಕಾಕೃತ್ಪಾದರು ಕಾಮಧೇನು ಕಲ್ಪವೃಕ್ಷ ಅದೆಲ್ಲ ದೂರ ಉಳಿತು, ಅವರ ವಾಕ್ಯವೇ ಕಾಮಧೇನು. ಎಷ್ಟು ಕಡಿತೀರೋ ಅಷ್ಟು ನಿಮಗೆ ಅರ್ಥಗಳು ಬರುತ್ತೆ. ಹೀಗಾಗೆ ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ವಾಕ್ಯದ ಬಲ ಹೊಂದಿದ್ದರೆ ಸಾಕು. ಹೀಗೆ ಟೀಕಾಕೃತ್ಪಾದರ ಪ್ರತಿಯೊಂದು ವಾಕ್ಯಗಳು ಕೂಡ ನಮಗೆ ಅನೇಕ ಅರ್ಥಗಳನ್ನು ಕೊಡುವಂತಹದ್ದು. ಅದನ್ನು ಯಥಾವತ್ತಾಗಿ ಅವರವರ ಗುರುಗಳಿಂದ ಪಾಠ ಪ್ರವಚನಗಳನ್ನು ಮಾಡಿಸಿಕೊಂಡು ಯಥಾಯೋಗ್ಯವಾಗಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಡಬೇಕು ಅಂತ ಹೇಳ್ತಾ ಅವಕಾಶವನ್ನು ಕೊಟ್ಟಂತಹ ಪೂಜ್ಯ ಕಟ್ಟಿಯಾಚಾರ್ಯರಿಗೆ ಅನಂತ ನಮಸ್ಕಾರವನ್ನು ತಿಳಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು.
ಟೀಕಾಕೃತ್ಪಾದರ ವಾಕ್ಯದ ಮಹಿಮೆ, ಟೀಕಾಕೃತ್ಪಾದರ ವಾಕ್ಯವನ್ನು ಆಶ್ರಯ ಮಾಡಿಕೊಂಡು ಮುಂದಿನ ಎಲ್ಲ ಜ್ಞಾನಿಗಳ ಪರಂಪರೆ ಬಂದಿದೆ. ಬಹಳ ಸುಂದರವಾಗಿ ಆ ಟೀಕಾಕೃತ್ಪಾದರ ಮಹಿಮೆಯನ್ನು ತಿಳಿಸಿದ್ದಾರೆ.